ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಚುನಾವಣೆಯ ಫಲಿತಾಂಶ ಹೊರಬಂತು. ಯಾರು ಸರ್ಕಾರ ರಚಿಸುತ್ತಾರೆ? ದೇಶದ ಜನತೆ ಯಾರಿಗೂ ಬಹುಮತ ಕೊಟ್ಟಿಲ್ಲ. ಇಂಡಿಯಾ ಕೂಟಕ್ಕೂ ಇಲ್ಲ, NDAಗೂ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳುವಂತೆ ಮೋದಿಜಿಯವರ ಅಹಂಕಾರಕ್ಕೆ ತಕ್ಕ ಉತ್ತರವನ್ನು ಜನರು ಕೊಟ್ಟಿದ್ದಾರೆ. ಇಂಡಿಯಾ ಸರ್ಕಾರ ರಚಿಸಲಿ, NDA ಸರ್ಕಾರ ರಚಿಸಲಿ, ಬಲಿಷ್ಠವಾದಂತಹ ಪ್ರತಿಪಕ್ಷ ಅಂತೂ ಲೋಕಸಭೆಯಲ್ಲಿ ಇರಲಿದೆ. ಒಟ್ಟಿನಲ್ಲಿ ಇದು ದೇಶದ ಸಂವಿಧಾನದ ಗೆಲುವು, ಪ್ರಜಾಪ್ರಭುತ್ವದ ಗೆಲುವು ಎಂದು ಈ ಚುನಾವಣೆ ಫಲಿತಾಂಶವನ್ನು ಒಂದೇ ಮಾತಿನಲ್ಲಿ ವಿಶ್ಲೇಷಿಸಬಹುದು. ರಾಹುಲ್ ಗಾಂಧಿಯವರ ಮಾತು ಕೂಡ ಇದೆ. ಜನರು ಸಂವಿಧಾನವನ್ನು ಗೆಲ್ಲಿಸಿದ್ದಾರೆ, ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಿದ್ದಾರೆ, ಅಹಂಕಾರವನ್ನು ಸೋಲಿಸಿದ್ದಾರೆ. ಈಗ ಕುತೂಹಲ ಇರುವುದು ಏನೆಂದರೆ, ಯಾರು ಕೇಂದ್ರದಲ್ಲಿ ಸರ್ಕಾರ ರಚಿಸುತ್ತಾರೆ ಎನ್ನುವುದು. ನಿಜಕ್ಕೂ ಇದಕ್ಕೆ ಉತ್ತರ ಇರುವುದು ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರಲ್ಲಿ, ಬಿಹಾರದ ನಿತೀಶ್ ಕುಮಾರ್ ಅವರಲ್ಲಿ. ನಾವು ಈ ಮಾತು ಹೇಳುವಾಗ NDAಗೆ 269 ಸೀಟುಗಳು ಇವೆ, ಇಂಡಿಯಾಕ್ಕೆ 251 ಸೀಟುಗಳು ಇವೆ. ಆದರೆ ಎಕ್ಸಿಟ್ ಪೋಲ್ ಬಹುತೇಕ NDAಯನ್ನು ಗೆಲ್ಲಿಸಿತು, 290 ಸೀಟುಗಳವರೆಗೂ ಕೊಟ್ಟಿತ್ತು. ಅವೆಲ್ಲ ಈಗ ಎಲ್ಲಿ ಹೋಗಿದೆ ಎಂದು ವೀಕ್ಷಕರೇ, ನೀವು ಗೋಧಿ ಮಾಧ್ಯಮಗಳನ್ನು ಪ್ರಶ್ನಿಸಬೇಕು. ಮಾಧ್ಯಮಗಳನ್ನು ಖರೀದಿಸಿ ನರೇಟಿವ್ ಸೃಷ್ಟಿಸಿ ಗೆಲ್ಲುವಂತಹದ್ದು ಪ್ರಜಾಪ್ರಭುತ್ವದಲ್ಲಿ ಒಪ್ಪುವಂಥದ್ದಲ್ಲ ಎಂದು ಜನರು ಇಂದು ತೀರ್ಪು ಕೊಟ್ಟಿದ್ದಾರೆ. ಬಹುಶಃ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಆಪರೇಷನ್ ಕಮಲದ ತರಾತುರಿ ನಡೆಸುತ್ತಿರುವವರಿಗೆ ಇದು ಅರ್ಥ ಆಗಬಹುದು. ಮಹಾರಾಷ್ಟ್ರದಲ್ಲಿ NCPಯನ್ನು ಹೋಳು ಮಾಡಿ ಅಜಿತ್ ಪವಾರ್ ಅವರು ತನ್ನದೇ ಸ್ವಂತ ಬಣವನ್ನು, ಶಿವಸೇನೆಯನ್ನು ಹೋಳು ಮಾಡಿ ಏಕನಾಥ್ ಶಿಂದೆ ತನ್ನದೇ ಸ್ವಂತ ಬಣವನ್ನು ಸೃಷ್ಟಿಸಿದ್ದು ED, IT, CBIಗಳ ಹೆದರಿಕೆಯಿಂದಾಗಿತ್ತು ಎಂದು ಈ ಹಿಂದೆ ವರದಿಗಳು ಬಂದಿದ್ದವು. ಸರ್ಕಾರಿ ಯಂತ್ರವನ್ನು ಬಳಸಿಕೊಂಡು ವಿಪಕ್ಷಗಳನ್ನು ಹೆದರಿಸಿ ಅದನ್ನು ದುರ್ಬಲಗೊಳಿಸಲಾಗುತ್ತಿದೆ ಎಂದು ರಾಹುಲ್ ಗಾಂಧಿ ಪದೇ ಪದೇ ಹೇಳುತ್ತಿದ್ದುದು ಇದನ್ನೇ. ಆದರೆ ಈಗ ಫಲಿತಾಂಶ ಬರುವಾಗ ಮಹಾರಾಷ್ಟ್ರದ ಜನತೆ ಬಿಜೆಪಿಯ ಆಪರೇಷನ್ ಕಮಲ ಆಗಲಿ, ED, IT ಆಗಲಿ ಎಲ್ಲವನ್ನು ಮೂಲೆಗೆ ಸೇರಿಸಿಬಿಟ್ಟಿದ್ದಾರೆ. ಏಕನಾಥ್ ಶಿಂದೆ ಶಿವಸೇನೆಯನ್ನು ಹೋಳು ಮಾಡಿದ್ದರಿಂದ ಮಹಾರಾಷ್ಟ್ರದಲ್ಲಿದ್ದ ಮಹಾ ವಿಕಾಸ್ ಅಘಾಡಿ ಸರ್ಕಾರ ಬಿದ್ದದ್ದು ನಿಮಗೂ ನೆನಪಿರ್ಬೋದು. ಅಜಿತ್ ಪವಾರ್ ಆಗಲಿ, ಏಕನಾಥ್ ಶಿಂದೆ ಆಗಲಿ ಮೋದಿ ಶಾರಿಗೆ ಹೆದರ್ಬೋದು, ಆದರೆ ನಾವು ಹೆದರಲ್ಲ ಎನ್ನುವಂತಹ ಉತ್ತರವನ್ನೇ ಮಹಾರಾಷ್ಟ್ರದ ಜನತೆ ನೀಡಿದ್ದಾರೆ. ಮಹಾರಾಷ್ಟ್ರದ 48 ಸೀಟುಗಳಲ್ಲಿ ಇಂಡಿಯಾ ಕೂಟಕ್ಕೆ 28 ಸೀಟುಗಳನ್ನು ಕೊಟ್ಟು ಬೆಂಬಲಿಸಿದ್ದಾರೆ. ಅಂದರೆ ಇಲ್ಲಿ NDA ಕೇವಲ 19 ಸೀಟುಗಳನ್ನು ಗೆದ್ದುಕೊಂಡಿದೆ. ಇದರಲ್ಲಿ ಏಕನಾಥ್ ಶಿಂದೆಯ ಪಾರ್ಟಿ ಇದೆ, ಅಜಿತ್ ಪವಾರ್ ಅವರ ಪಾರ್ಟಿ ಇದೆ.
ಈಗ ನೇರವಾಗಿ ಕಿಂಗ್ ಮೇಕರ್ ಆಗಿರುವುದು NDA ಕೂಟದಲ್ಲಿರುವ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಆಗಿದ್ದಾರೆ. ಇನ್ನು ವಿಶೇಷ ಅಂದರೆ, ಬಿಜೆಪಿಯೊಂದಿಗೆ ಸೇರಿ ನಿತೀಶ್ ಕುಮಾರ್ ಅವರು ತನ್ನ JDU ಪಾರ್ಟಿಯನ್ನ ತಳಮಟ್ಟದಿಂದ ಮೇಲೆತ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದಾಗಿ 40ಕ್ಕೂ ಕಡಿಮೆ ಶಾಸಕರನ್ನ ಪಡೆಯುವಂತಾದ ಸ್ಥಿತಿ ಇದ್ರೂ ಕೂಡ ಮತ್ತೆ NDA ಕೂಟದೊಂದಿಗೆ ಹೋಗಿ ಲೋಕಸಭೆಯಲ್ಲಿ ಸ್ಪರ್ಧಿಸಿ ಅವರು ಹೆಚ್ಚು ಸೀಟುಗಳನ್ನು ಸಂಪಾದಿಸಿದ್ದು. ಆದ್ದರಿಂದ ಅವರು ಇವತ್ತು ಕಿಂಗ್ ಮೇಕರ್ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಕೂಡ NDAಯೊಂದಿಗೆ ಹೋಗಿ ತನ್ನ ಸೀಟುಗಳನ್ನು ಮತ್ತು ಪಾರ್ಟಿಯನ್ನು ಬಲಿಷ್ಠಗೊಳಿಸಿದ್ದು ಮಾತ್ರ ಅಲ್ಲ, ಇವತ್ತು ಆಂಧ್ರ ವಿಧಾನಸಭೆಯಲ್ಲಿ ಸರ್ಕಾರ ರಚಿಸುವುದಕ್ಕೆ ಯಶಸ್ವಿಯೂ ಆಗಿದ್ದಾರೆ. ಇನ್ನು ವಿಷಯಕ್ಕೆ ಬರುವುದಾದರೆ, ಇವರಿಬ್ಬರು ಇಂಡಿಯಾ ಕೂಟದೊಂದಿಗೆ ಸೇರಿದರೆ ಇಂಡಿಯಾ ಕೂಟದ ಸರ್ಕಾರ ಗ್ಯಾರಂಟಿ. NDAಯೊಂದಿಗೆ ಉಳಿದರೆ ಮತ್ತೆ ಬಿಜೆಪಿ ಸರ್ಕಾರವನ್ನು ಈ ದೇಶದ ಜನತೆ ಅನುಭವಿಸಬೇಕಾಗುತ್ತದೆ ಅಷ್ಟೇ. ಅದೇ ಬೆಲೆ ಏರಿಕೆ, ಹಣದುಬ್ಬರ, ಆರ್ಥಿಕ ಹಿನ್ನಡೆ, ಪೆಟ್ರೋಲ್ ಡೀಸೆಲ್ಗಳ ರೇಟು ಹೆಚ್ಚುತ್ತಾ ಇರುವುದು, ಆಪರೇಷನ್ ಕಮಲ, ವಿಪಕ್ಷಗಳ ಸರ್ಕಾರಕ್ಕೆ ಗುತ್ತು, ಇವೆಲ್ಲವೂ ನಡೆಯಬಹುದು. ಇದಕ್ಕೆ ತಕ್ಕ ಉತ್ತರ ಜನಾದೇಶ ಎಂದು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ಅತಂತ್ರ ಲೋಕಸಭೆಯನ್ನ ಪರಿಗಣಿಸಿದರೆ ಇಂಡಿಯಾ ಕೂಟದ ಸರ್ಕಾರ ಬರುವುದು ಬಹುತೇಕ ಸ್ಪಷ್ಟ, ಖಚಿತ, ಖಂಡಿತ ಎಂದು ಇಲ್ಲಿ ಹೇಳಬಹುದಾಗಿದೆ. ಬಿಜೆಪಿ ಈ ಸಲ ಸ್ಪಷ್ಟವಾಗಿ ಎಡವಿದ್ದು ಉತ್ತರ ಪ್ರದೇಶದಲ್ಲಿ. ಹಿಂದುತ್ವದ ಗರಡಿ ಎಂದೇ ಕರೆಸಿಕೊಳ್ಳುವಂತಹ ಉತ್ತರ ಪ್ರದೇಶ ಇವತ್ತು ಬಿಜೆಪಿಯನ್ನು ತತ್ತರಿಸುವಂತೆ ಮಾಡಿದ್ದು ಇವತ್ತು ದೇಶವೇ ಸಾಕ್ಷಿಯಾಗಿದೆ. ಆದರೆ ಪ್ರಧಾನಿ ಮೋದಿಯವರು ವಾರಣಾಸಿಯಲ್ಲಿ 1,50,000ಕ್ಕೂ ಹೆಚ್ಚು ಮತಗಳಿಂದ ಗೆದ್ದದ್ದು ಮೋದಿಯವರ ಮಟ್ಟಿಗೆ ಒಂದು ಪ್ಲಸ್ ಪಾಯಿಂಟ್ ಎನ್ಬಹುದು. ಆದರೆ NDA ಅನ್ನ ಮತ್ತೆ ಅಧಿಕಾರಕ್ಕೆ ತರಲು ವಿಫಲವಾದ್ದು ಅವರ ಬಹುದೊಡ್ಡ ವೈಫಲ್ಯ. ತನಗೆ ದೇವರಿಂದ ಶಕ್ತಿ ದೊರೆಯುತ್ತದೆ, ದೇವರಿಂದ ಆದೇಶ ಆದಂತೆ ನಾನು ಮಾಡುತ್ತೇನೆ ಮತ್ತು ರಾಮೇಶ್ವರದಲ್ಲಿ ಹೋಗಿ ಮೌನವ್ರತ ಕುಳಿತದ್ದು, ಇವ್ಯಾವುದು ಇವತ್ತು ನಡೆದೇ ಇಲ್ಲ. ಜನರು ಮೋದಿಯನ್ನು ತಿರಸ್ಕರಿಸಿದ್ದಾರೆ, ಹಿಂದುತ್ವವನ್ನು ಕ್ಯಾರೆ ಮಾಡಿಲ್ಲ, ರಾಮ ಮಂದಿರವನ್ನು ಕಟ್ಟಿಸಿದ್ದೇನೆ ಎನ್ನುವಂತಹ ಮಾತುಗಳು ಕೇಳಿ ಬಂದರೂ ಕೂಡ ಅದಕ್ಕೆ ಉತ್ತರ ಪ್ರದೇಶದ ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ, ಬಿಜೆಪಿಯನ್ನು ಹಿಂದಕ್ಕೆ ಸರಿಸಿದ್ದಾರೆ. ಇಂಡಿಯಾ ಕೂಟ 40ಕ್ಕೂ ಹೆಚ್ಚು ಸೀಟುಗಳನ್ನು ಗಳಿಸುವಂತಹದ್ದು ವಿಶೇಷ. ಉತ್ತರ ಪ್ರದೇಶದಲ್ಲಿ ಸೇನೆಯ ಅಗ್ನಿವೀರ್ ಯೋಜನೆಯನ್ನ ಇಂಡಿಯಾ ಸರ್ಕಾರ ಬಂದರೆ ಬುಟ್ಟಿಗೆ ಎಸೆಯುತ್ತೇವೆ ಎಂದು ರಾಹುಲ್ ಗಾಂಧಿ ಘೋಷಿಸಿದ್ರು. ಖಾಲಿ ಇರುವ ಸರ್ಕಾರಿ ಉದ್ಯೋಗವನ್ನ ತುಂಬುತ್ತೇವೆ ಎಂದು ಅಖಿಲೇಶ್ ಯಾದವ್ ಘೋಷಿಸಿದರು. ಮಹಿಳೆಯರಿಗೆ ತಿಂಗಳಿಗೆ 8,500 ರೂಪಾಯಿಯನ್ನು ಕೊಡುತ್ತೇವೆ ಎಂದು ಪ್ರಿಯಾಂಕಾ ಗಾಂಧಿ ಪ್ರಚಾರ ಮಾಡಿದರು. ಸೋನಿಯಾ ಗಾಂಧಿ ಹೇಳುತ್ತಾ ಬಂದರು. ಅಮೇಠಿಯಲ್ಲಿ ಕಾಂಗ್ರೆಸ್ಸಿನ KP Sharma ಅವರಿಗೆ ಸಚಿವೆ ಸ್ಮೃತಿ ಇರಾನಿ ಅವರ ಹಾರಾಟವನ್ನು ನಿಲ್ಲಿಸಲು ಸಾಧ್ಯವಾದದ್ದು ಇವೆಲ್ಲ ಲೆಕ್ಕಾಚಾರಗಳಲ್ಲಿ ಮತ್ತು ಇಂಡಿಯಾ ಕೂಟದ ಜನಪರ ಘೋಷಣೆಗಳಲ್ಲಿ ಎನ್ನಬಹುದು. ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಕೂಡ ಭಾರಿ ಬಹುಮತದಿಂದ ಗೆದ್ದಿದ್ದಾರೆ. ಗಲಭೆಗ್ರಸ್ತ ಮಣಿಪುರದಲ್ಲಿ 2 ಲೋಕಸಭಾ ಸೀಟುಗಳಲ್ಲಿ ಕಾಂಗ್ರೆಸ್ ಜಯಭೇರಿ ಗಳಿಸಿದೆ. ಬಿಜೆಪಿ ಸರ್ಕಾರವನ್ನ ತಿರಸ್ಕರಿಸಿದೆ ಅಲ್ಲಿನ ಜನತೆ. ಮಮತಾ ಬ್ಯಾನರ್ಜಿ ಅವರು ಪಶ್ಚಿಮ ಬಂಗಾಳದಲ್ಲಿ ತನ್ನ ಖದರನ್ನ ಉಳಿಸಿಕೊಂಡಿದ್ದಾರೆ. 28 ಸೀಟುಗಳನ್ನು ಗೆಲ್ಲುವಲ್ಲಿ ಅವರು ಯಶಸ್ವಿಯಾಗುತ್ತಾ ಇದ್ದಾರೆ. ನಿರೀಕ್ಷೆ ಹುಸಿ ಮಾಡಿದ್ದು ದಿಲ್ಲಿಯಲ್ಲಿ. ದಿಲ್ಲಿಯ 7 ಸೀಟುಗಳನ್ನು ಕೂಡ ಬಿಜೆಪಿ ಗೆದ್ದುಕೊಳ್ಳುತ್ತಿದೆ. ಅಬಕಾರಿ ನೀತಿಯಲ್ಲಿ ಇಡಿ ಬೆಂಬತ್ತಿ ಈಗ ಜೈಲು ಪಾಲಾಗಿರುವ ಕೇಜ್ರಿವಾಲ್ರ ಪರ ದಿಲ್ಲಿಯ ಜನ ನಿಂತಿಲ್ಲ ಯಾಕೆ ಎನ್ನುವುದು ಬಹುದೊಡ್ಡ ಕುಚೋದ್ಯವಾಗಿದೆ. 2014ರಲ್ಲಿ ಮನಮೋಹನ್ ಸರ್ಕಾರ ಬಿದ್ದು ಹೋಗುವುದಕ್ಕೆ ಕಾರಣವಾಗಿದ್ದ ಕೇಜ್ರಿವಾಲ್ ಇಂಥ ಕೆಲವು ಕಾರಣಗಳಿಂದ ಜನ ತಿರಸ್ಕರಿಸಿರಬಹುದಾ ಎನ್ನುವ ಶಂಕೆ ಕೂಡ ಒಂದು ಕಡೆ ಇದ್ದೇ ಇದೆ. ಉತ್ತರ ಪ್ರದೇಶದಲ್ಲಿ ನಿರುದ್ಯೋಗಿಗಳು, ಉದ್ಯೋಗಾಕಾಂಕ್ಷಿಗಳು, ರೈತರು ಬಿಜೆಪಿ ಸರ್ಕಾರದ ವಿರುದ್ಧ, ಬಿಜೆಪಿಯ ವಿರುದ್ಧ ತಮ್ಮ ಆಕ್ರೋಶವನ್ನ ಬಹಳ ಸ್ಪಷ್ಟವಾಗಿ ಮತವಾಗಿ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಇಂಡಿಯಾ ಕೂಟ ಇವತ್ತು ಬಲಿಷ್ಠವಾದ ಸಂಖ್ಯೆಯನ್ನ 40ಕ್ಕೂ ಹೆಚ್ಚು ಸ್ಥಾನವನ್ನ ಗಳಿಸಲು ಸಾಧ್ಯವಾಗಿದೆ ಎಂದು ಹೇಳಬಹುದು. ಇನ್ನು ಇಂಡಿಯಾ ಕೂಟದ ಲೆಕ್ಕವನ್ನು ಹೇಳುವುದಾದರೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಹೆಚ್ಚು ನಿರಾಶೆಯನ್ನು ಇಂಡಿಯಾ ಕೂಟಕ್ಕೆ ಸೃಷ್ಟಿಸಿತು. ಇಲ್ಲೆಲ್ಲ ಬಿಜೆಪಿಯ ಹಿಂದುತ್ವದ ಗಾಳ ಯಶಸ್ವಿಯಾಗಿದೆ ಎನ್ನಬಹುದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಬಿಜೆಪಿ 18 ಸೀಟುಗಳನ್ನು ಗೆಲ್ಲುವುದೆಂದರೇನು? ರಾಮನಗರದಿಂದ ಡಿಕೆ ಸುರೇಶ್ ಸೋಲುವುದು ಎಂದರೇನು? ಕರ್ನಾಟಕದಲ್ಲಿ ಕಾಂಗ್ರೆಸ್ 20 ಸೀಟುಗಳನ್ನು ಗೆಲ್ಲುವುದೆಂದಿತ್ತು. ಆದರೆ ಕೇವಲ 10 ಸೀಟುಗಳಲ್ಲಿ ಮುನ್ನಡೆ ಸಿಕ್ಕಿದ್ದು ಎಂದರೆ ಸಿದ್ದರಾಮಯ್ಯ ಸರ್ಕಾರ ಜನರಿಗೆ ಉಚಿತಗಳನ್ನು ಕೊಟ್ಟು ಗೆಲ್ಲಲಾಗದ್ದು ಇಲ್ಲಿ ಮೋದಿಯ ಹಿಂದುತ್ವವನ್ನು ಜನರು ಕಿಸೆಯಿಂದ ಹೊರಗೆ ಇಟ್ಟಿಲ್ಲ ಎಂಬುದನ್ನು ತೋರಿಸುತ್ತಿದೆ. ಸಿದ್ದರಾಮಯ್ಯರಂತಹ ಜನತೆಯ ಪರವಾಗಿರುವ ಉಚಿತಗಳನ್ನು ಕೊಟ್ಟಿರುವ ವ್ಯಕ್ತಿಯನ್ನು ತಿರಸ್ಕರಿಸಿದ್ದು ಸರಿಯೇ ಎಂದು ಮತದಾರರು ಆತ್ಮಾವಲೋಕನ ಮಾಡಬೇಕು. ಇನ್ನು ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ಸಿಗೆ ಬಹಳ ನಿರೀಕ್ಷೆ ಇತ್ತು, ಅದು ಮಣ್ಣು ಪಾಲಾಯಿತು. ಕಾಂಗ್ರೆಸ್ಸಿನಿಂದಾಗಿ ಅಲ್ಲಿ ಜಗನ್ಮೋಹನ್ರ YSR Congress ಕೂಡ TDPಯ ಮುಂದೆ ವಿಫಲವಾಯಿತು. ತಮಿಳುನಾಡಿನಲ್ಲಿ DMK Congress ಮಿತ್ರಕೂಟ 29 ಸೀಟುಗಳಲ್ಲಿ 28 ಸೀಟುಗಳನ್ನು ಗೆದ್ದಿದೆ. ಉತ್ತರ ಪ್ರದೇಶದಲ್ಲಿ ಯೋಗಿಯ ಬುಲ್ಡೋಸ್ ರಾಜನ್ನು ತಿರಸ್ಕರಿಸಿದ್ದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಬಹಳ ಉತ್ತಮವಾದ್ದು. ಸಂವಿಧಾನಕ್ಕೂ ಬೆಲೆ ಕೊಡದೆ ಅವರ ಬುಲ್ಡೋಸರ್ ಓಡ್ತಿತ್ತು. ಅದನ್ನು ನಿಲ್ಲಿಸಬೇಕೆಂದು ಈಗ ಜನರು ಸ್ಪಷ್ಟವಾದ ಆದೇಶವನ್ನು ಯೋಗಿಗೂ, ಬಿಜೆಪಿಗೂ, ಮೋದಿಗೂ, ಶಾರಿಗೂ ನೀಡಿದ್ದಾರೆ. ಇನ್ನೊಂದು ಕಡೆ ರೈತರ ಆಕ್ರೋಶ ಲಖೀಂಪುರ ಖೇರಿಯಲ್ಲಿ ಕೇಂದ್ರ ಸಚಿವ ಅಜಯ್ ಟೇನಿಯನ್ನು ಸೋಲಿಸುವ ಮೂಲಕ ತೋರಿಸಿದ್ದಾರೆ. ರೈತ ಚಳವಳಿ ನಡೆಯುತ್ತಿದ್ದಾಗ ಇದೇ ಲಖೀಂಪುರದಲ್ಲಿ ರೈತರನ್ನು ಕಾಲ್ನಡಿಗೆ ಹಾಕಿ ಕೊಂದದ್ದನ್ನು ಜನರು ಈಗ ನೆನಪಿಸಿಕೊಂಡಿದ್ದು ಆಗಿರ್ಬೋದು. ಪಂಜಾಬಿನಲ್ಲಿ ಬಿಜೆಪಿಗೆ ಒಂದೇ ಒಂದು ಸೀಟ್ ಇಲ್ಲ. 7 ಕಡೆ ಕಾಂಗ್ರೆಸ್, 3 ಕಡೆ ಆಮ್ ಆದ್ಮಿ ಪಾರ್ಟಿ ಗೆಲ್ಲುತ್ತಿದೆ. ಇನ್ನು 2 ಕಡೆ ಪಕ್ಷೇತರರು ಕೂಡ ಮುಂದಿದ್ದಾರೆ. ಈಗ ಸರ್ಕಾರ ಯಾರು ರಚಿಸುತ್ತಾರೆ ಎನ್ನುವ ಪ್ರಶ್ನೆಯನ್ನ ಎತ್ತಿಕೊಳ್ಳುವುದಾದರೆ, NDA ಕೂಟ ರಚಿಸಬಹುದೇ, ಇಂಡಿಯಾ ಕೂಟ ರಚಿಸಬಹುದೇ? ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಕೈಯಲ್ಲಿದೆ. ಬಹುತೇಕ ಇವರಿಬ್ಬರೂ ಕೂಡ ಇಂಡಿಯಾ ಕೂಟವನ್ನ ಸೇರುವುದು ಖಚಿತ. ನಿತೀಶ್ ಕುಮಾರ್ ಅವರಿಗೆ ಪ್ರಧಾನಿಯ ಸ್ಥಾನಮಾನ ಕೊಡುತ್ತೇವೆ ಎಂದು ಇಂಡಿಯಾ ಕೂಟದವರು ಒಪ್ಪಿಕೊಂಡ್ರೆ ಖಂಡಿತವಾಗಿಯೂ ಕೇಂದ್ರದಲ್ಲಿ ಇಂಡಿಯಾ ಕೂಟದ ಸರ್ಕಾರ ಬರುತ್ತೆ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ ನಿತೀಶ್ ಕುಮಾರ್ ಅವರು ಮತ್ತೊಮ್ಮೆ ಇಂಡಿಯಾ ಕೂಟವನ್ನು ಸೇರಿಕೊಳ್ಳುವ ಸಾಧ್ಯತೆ ನಿಚ್ಚಳವಾಗಿದೆ. ಚುನಾವಣಾ ಪ್ರಚಾರ ಸಭೆಯಲ್ಲಿ ಮೋದಿಯವರು ನಿತೀಶ್ ಕುಮಾರ್ ಅವರ ಕೈಗೆ ಕಮಲದ ಚಿಹ್ನೆಯನ್ನು ಕೊಟ್ಟು ಅಪಮಾನಿಸಿದ್ದು ಕೂಡ ನಡೆದಿತ್ತು. ಸ್ವಾಭಿಮಾನ ಎನ್ನುವುದು ನಿತೀಶ್ ಕುಮಾರ್ ಅವರಿಗೆ ಬಹಳ ಮುಖ್ಯವಾದ್ದು. ಅದಕ್ಕೆ ತಕ್ಕ ಉತ್ತರವೆಂಬಂತೆ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮೋದಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುತ್ತಾರೆ ಎನ್ನುವಂತಹ ಮಾತುಗಳನ್ನ ನಿತೀಶ್ ಕುಮಾರ್ ಹೇಳಿದ್ದು ನಡೆದಿದೆ. ಇನ್ನು ತೇಜಸ್ವಿ ಯಾದವ್ ಅವರು ಕೂಡ ಚಾಚಾ ನಿತೀಶ್ ಅವರು ಮತ್ತೆ ಇಂಡಿಯಾ ಕೂಟಕ್ಕೆ ಬರಲಿದ್ದಾರೆ ಎಂದು ನಿರೀಕ್ಷೆಯನ್ನು ಕೂಡ ವ್ಯಕ್ತಪಡಿಸಿದ್ದು ನಡೆದಿದೆ. ಈ ಲೆಕ್ಕಾಚಾರದಲ್ಲಿ ನಿತೀಶ್ ಕುಮಾರ್ ಅವರು ಇಂಡಿಯಾ ಕೂಟವನ್ನು ಸೇರಿಕೊಳ್ಬೋದು, ಒಂದು ಪ್ರಧಾನಿ ಆಗ್ಬೋದು ಅಥವಾ ಉಪ ಪ್ರಧಾನಿ ಆದರೂ ಆಗ್ಬೋದು. ನಮ್ಮ ಆಂಧ್ರದ ಚಂದ್ರಬಾಬು ನಾಯ್ಡುರವರ ವಿಚಾರವನ್ನು ಎತ್ತಿಕೊಳ್ಳುವುದಾದರೆ, ಜಗನ್ಮೋಹನ್ ಸರ್ಕಾರದ ಮೂಲಕ ಯಾವುದೋ ಒಂದು ಹಗರಣದಲ್ಲಿ ಅವರನ್ನ ಬಂಧಿಸಿ ಜೈಲಿಗೆ ಹಾಕಿದ್ದು ಅದು ಯಾರೆಂದು ಚೆನ್ನಾಗಿ ಚಂದ್ರಬಾಬು ನಾಯ್ಡು ಅವರಿಗೂ ಗೊತ್ತಿದೆ. ಆದ್ದರಿಂದ NDA ಖಂಡಿತ ಹೊರಬಂದು ಇಂಡಿಯಾ ಕೂಟವನ್ನು ಸೇರುವ ಸಾಧ್ಯತೆ ಇದೆ. ಸ್ವಾಭಿಮಾನ ಎನ್ನುವುದು ಬಹಳ ಮುಖ್ಯವಾದ್ದು ಎಲ್ಲರಿಗೂ ಅನ್ನುವುದನ್ನ ಮೋದಿ ಅವರು ಎಷ್ಟು ಗೌರವಿಸುತ್ತಾರೆ ಎನ್ನುವ ಪ್ರಶ್ನೆ ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಏನಿದ್ದರೂ ಇಂಡಿಯಾ ಕೂಟ ಸರ್ಕಾರವನ್ನು ರಚಿಸುವುದಿದ್ದರೂ ಕೂಡ, ಇನ್ನು NDA ಕೂಟ ಸರ್ಕಾರವನ್ನು ರಚಿಸುವುದಿದ್ರೂ ಕೂಡ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ ಆಗಿದ್ದಾರೆ. ಈ ಸಲದ ಲೋಕಸಭೆಯ ಚುನಾವಣೆಯ ಫಲಿತಾಂಶವನ್ನು ರಾಹುಲ್ ಗಾಂಧಿಯವರು ಹೇಳುವಂತೆ ಜನರು ಕೂಡ ಹೇಳಬಹುದು, ಇದು ಸಂವಿಧಾನವನ್ನು ಉಳಿಸಲು ಕೊಟ್ಟ ತೀರ್ಪು, ಪ್ರಜಾಪ್ರಭುತ್ವವನ್ನು ಉಳಿಸಲು ಕೊಟ್ಟ ತೀರ್ಪು, ಆಪರೇಷನ್ ಕಮಲದ ವಿರುದ್ಧ ಬಹುದೊಡ್ಡ ಪ್ರಹಾರ ಹಾಗೂ ವಿಪಕ್ಷಗಳನ್ನ ಹೆದರಿಸಿ ದೇಶದ ಸ್ಟ್ರಕ್ಚರ್ ಅನ್ನೇ ಬದಲಿಸುವ ಬಿಜೆಪಿಯ ಕುತಂತ್ರಕ್ಕೆ ನೀಡಿದ ತಕ್ಕ ಉತ್ತರ. ಸಂವಿಧಾನ ಬದಲಿಸಲು ಹೊರಟವರು ಈಗ ಮೂಲೆಪಾಲಾಗಬೇಕಾಗುತ್ತಾ ಎನ್ನುವ ಪ್ರಶ್ನೆ ಕೊನೆಗೂ ಉಳಿದಿದೆ. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.